ಈ ಸಮಾಜದಲ್ಲಿ ಮುಂಚೂಣಿಗಳಲ್ಲಿ ಯಾರಿರ್ತಾರೆ, ಹೋರಾಟದಲ್ಲಿ ಯಾರಿರ್ತಾರೆ, ಅವ್ರನ್ನ ತುಣಿಲಿಕ್ಕೆ ಇದೊಂದು ಅಸ್ತ್ರವನ್ನು ಮಾಡಿಕೊಂಡಿದ್ದಾರೆ. ನಾನು ಈ ಸಮಯದಲ್ಲಿ ಹೇಳೋದೇನಪ್ಪ ಅಂದರೆ, ಯಾರು ಮಾಡ್ತಾವ್ರೆ ಅಂತ ಗೊತ್ತಿದೆ ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಹೇಳ್ತಿದ್ದಾರೆ. ಇದನ್ನು ಯಾಕೆ CBI ಕೊಡಬಾರ್ದು? ಇದು ಒಂದು ಒಳ್ಳೆ ಪೀಡುಗಾಗ್ಬಿಟ್ಟಿದೆ. ಇದು ಈ ಬಲಿ ಹಾಕ್ಲಿಕ್ಕೆ ಈ ಯಾರ್ಯಾರು ಹೋರಾಡ್ತಾರೆ, ಯಾರ್ಯಾರು ಈ ಸಮಾಜದ ಬಗ್ಗೆ ಹೋರಾಡಿ ಮುಂಚೂಣಿ ಬರಬೇಕು ಅಂತಾರೆ, ಯಾರ್ಯಾರು ಮಾಧ್ಯಮದ ಮುಖಾಂತರ ಜಾಸ್ತಿ ಪ್ರಚಾರಕ್ಕೆ ಬರ್ತಾರೆ, ಅವ್ರನ್ನ ಮಟ್ಟ ಹಾಕ್ಲಿಕ್ಕೆ, ಮುಂದಿನ ರಾಜಕೀಯ ಭವಿಷ್ಯವನ್ನು ಒಂದು ಕಟ್ ಮಾಡಲಿಕ್ಕೆ, ಅವ್ರ ರಾಜಕೀಯ ಭವಿಷ್ಯವನ್ನು ತುಣಿಲಿಕ್ಕೆ ಇದೊಂದು ಅಸ್ತ್ರ ಮಾಡಿಕೊಂಡಿದ್ದಾರೆ. ಇದು ದೊಡ್ಡ ತಲೆನೋವು ಅಂತ ಗೊತ್ತು, ಮಾಡ್ತಾವ್ರೆ ಅಂತ ಗೊತ್ತು, ಹೇಗೆ ಮಾಡ್ತಾರೆ ಅಂತ ಗೊತ್ತು, ಯಾರಿಗೆ ಮಾಡ್ತಾರೆ ಅಂತ ಗೊತ್ತು, ಆದರೆ ಈ ಬಲಿ ಹಾಕೋದು ಹೆಂಗೆ ಅಂತಲೂ ಗೊತ್ತು, ಆದರೆ ಅಸ್ತ್ರವನ್ನು ಮಾತ್ರ ಉಪಯೋಗಿಸ್ತಾ ಇಲ್ಲ. ಇದೊಂದು ದೊಡ್ಡ ತಲೆನೋವು ರೀ. ಯಾರ್ಯಾರು ಹನಿ ಟ್ರಾಪ್ ಒಳಗಾಗಿದ್ದಾರೆ ಅವ್ರು ಕಂಪ್ಲೇಂಟ್ ಕೂಡ ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಇದು ಬಹಳ ವಿಷಾದವಾದಂಥ ವಿಚಾರ ಇದು, ಸರಿನಪ್ಪ? ಅದರಿಂದ ನಾನು ಹೇಳೋದಿಷ್ಟೇನೆ, ಇದನ್ನ ಅದು ಹೇಗೆ ತಡೆಗಟ್ಟಬೇಕು, ಯಾವ ರೀತಿಯಾಗಿ ಇದನ್ನ ತುಣಿಬೇಕು ಅಂತಕ್ಕಂಥದ್ದನ್ನ ಸರ್ಕಾರದಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳಿದ್ದಾರೆ ಕೆಲವರು ಇದನ್ನ ಸುಮೋಟೋ ಮಾಡ್ಕೋಬೇಕು. ಇದನ್ನ ಸುಮೋಟೋ ಕಂಪ್ಲೇಂಟ್ ಮಾಡಿಸ್ಕೊಂಡು ವಿಚಾರಣೆ ಮಾಡಿದರೆ ಇದಕ್ಕೊಂದು ಅಂತ್ಯ ಕಾಣಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾತನ್ನ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಡೆದಿತ್ತು. ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟು ಅದು ಏನು ಮಾಡಬೇಕು ಮಾಡಿದೆ. ಇದನ್ನು ದೊಡ್ಡ ತಲೆನೋವು ಇದು. ನಾನು MLC ಗೆದ್ದ ತಕ್ಷಣ ತಲೆನೋವು. ಅಯ್ಯೋ ಕತೆ ನಾನು ಹೇಳೋದು ಯಾಕಪ್ಪ ಇದು ಮಾಡ್ತಾರೆ, ಅದ್ರ ಬಗ್ಗೆ ಯಾರು ಹೇಳ್ತಾರೆ, ಅವ್ರು ಅಲ್ಲೋ ಅಂತಾರೆ, ನೀವೇ ಅಲ್ಲೋ ಅನ್ಬೇಕು ಅಂತಾರೆ. ಅಲ್ಲಪ್ಪ, ಒಂದು ನಿಮಿಷ ಹೇಳೋದಂದರೆ ಅವ್ರು ಮಾತಾಡಿದಾಗ ಯಾರು ಅಂತ ಯಾರಿಗೆ ಗೊತ್ತಿರ್ತದೆ? ಸಾರ್ವಜನಿಕ ಜೀವನದಲ್ಲಿ ಹೆಣ್ಮಕ್ಳು ಮಾತಾಡ್ತಾರೆ, ಗಂಡು ಮಕ್ಕಳು ಮಾತಾಡ್ತಾರೆ, ಆಂಟಿರು ಮಾತಾಡ್ತಾರೆ, ಅಂಕಲ್ಗಳು ಮಾತಾಡ್ತಾರೆ, ಯುವಕರು ಮಾತಾಡ್ತಾರೆ, ಯುವತಿರು ಮಾತಾಡ್ತಾರೆ. ಎಲ್ಲರೂ ಒಂದೇ ದೃಷ್ಟಿ ಇಟ್ಕೊಂಡು ಮಾತಾಡೋದಿಲ್ಲ ಅಲ್ವಾ? ಹಾಗೆ ನಾವು ಒಂದೇ ದೃಷ್ಟಿ ಇಟ್ಕೊಂಡು ಮಾತಾಡೋಕ್ಕಾಗೋದಿಲ್ಲ ಅಲ್ವಾ? ಅದರಿಂದಾಗಿ ಇದ್ರ ಬಗ್ಗೆ ಯಾರ್ಯಾರು ಈಗ ಸರ್ಕಾರ ಸಾಕಷ್ಟು ಕಾರ್ಯಕ್ರಮ ಆಗ್ತಾ ಇದೆ, ಹಾಗೆಯೇ ನ್ಯಾಯಾಲಯಗಳು ಕೂಡ ಇದಕ್ಕೆ ಸರಿಯಾದಂಥ ಏನು ತೀರ್ಪನ್ನ ಕೊಡಬೇಕಂತ ತೀರ್ಪುಗಳನ್ನ ಕೊಡಲಿಕ್ಕೆ ಇವತ್ತು ರೆಡಿಯಾಗಿವೆ. ಆದರೆ ಆಗತಕ್ಕಂಥ ತಪ್ಪು ಅನ್ನತಕ್ಕಂಥದ್ದನ್ನ ಇವತ್ತು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಆದರೆ ಮಾಡತಕ್ಕಂಥವ್ರನ್ನ ಯಾಕೆ ಪನಿಷ್ಮೆಂಟ್ ಮಾಡ್ತಾ ಇಲ್ಲ?
ಈ ಹನಿ ಟ್ರ್ಯಾಪ್ ಮಾಡ್ತಿರೋರು ಯಾರು ಸರ್ ನಿಮ್ಮ ಪ್ರಕಾರ?
ಈ ವಿರೋಧಿಗಳೇ ಮಾಡ್ತಾರೆ, ಯಾರು ಮಾಡ್ತಾರೆ? ಈಗ ಗಂಡಸಿನ ವೀಕ್ನೆಸ್ಸು ಹೆಂಗಸು ಅಂತ ಗೊತ್ತು. ಈಗ ಒಂದು ವೇಳೆ ಏನಾದರೂ JH ಪಾರ್ಟಿ ಇಟ್ರು ಅವಾಗ ಹಂಗೆಲ್ಲ ಮಾತಾಡ್ತಾಯಿದ್ರು. ಇವಾಗ ಆ ಪುಣ್ಯಾತ್ಮ ಇದು ಬಿಟ್ಟಿದ್ರೆ ಅವ್ರನ್ನ ಏನಾಕೆ ಮಾಡಾಕ್ಬಿಡ್ತಿರೋ ಗೊತ್ತಾಗ್ತಿಲ್ಲಪ್ಪ. ಅವ್ರು ಮೊದಲೇ ಹೇಳಿದರು, ವುಮೆನ್ನು ವೈಂಡು ಅಂಡ್ ವೆಲ್ತು ಮನುಷ್ಯನ ದೊಡ್ಡ ವೀಕ್ನೆಸ್ಸು ಕಣ್ರಿ ಅಂತ ಹೇಳ್ತಾಯಿದ್ರು. ಅವರೇ ಒಪ್ಕೊಂಡಿದ್ರು, ಇದು ನನ್ನ ವೀಕ್ನೆಸ್ಸು ಕೂಡ ಅಂತ ಅವ್ರು ಒಪ್ಕೊಂಡಿದ್ರು. ಯಾರು?
ಜೆ ಎಚ್ ಪಟೇಲ್ ಸಾಹೇಬರು ಮಾತಾಡಿದರು. ಈಗ ಅಂಥ ಒಬ್ಬರು ಧೀಮಂತ ನಾಯಕರು ಹಂಗೆ ಬೋಲ್ಡಾಗಿ ಮಾತಾಡ್ತಿದ್ರು. ಅವ್ರು ಇದ್ಬಿಟ್ಟಿರೋ ಪಾಪ, ಅವ್ರನ್ನ ಎಷ್ಟು ಸರಿ ಅವ್ರಿಗೆ ಹನಿ ಟ್ರ್ಯಾಪ್ ಆಗೋದು, ಎಷ್ಟು ಸರಿ ಅವ್ರನ್ನ ಏನು ಮಾಡ್ಬಿಡೋರು, ಆ ಭಗವಂತನಿಗೆ ಗೊತ್ತು ರೀ.